ಶಶಿಧರ, ಹೇಳು.
ನನ್ನ ದೃಷ್ಟಿಯಲ್ಲಿ ಅದು ತಪ್ಪೇ. ನಮ್ಮ ಊರಿನಲ್ಲಿ ವಿಮಾನ ನಿಲ್ದಾಣವಾದರೆ ಪ್ರತಿಯೊಂದು ರೈತರ ಕುಟುಂಬಕ್ಕೆ ಒಬ್ಬೊಬ್ಬ ನೌಕರನಾಗುತ್ತಾನೆ. ನಮ್ಮ ಊರು ಸಿಟಿ ಆಗುತ್ತದೆ. ನಿನಗೇಕೆ ಬೇಕು ಆ ರೈತರ ಚಳವಳಿ? ಕುರಿ ಕಾಯುವುದಷ್ಟೇ ನಿನ್ನ ಕೆಲಸ.
ಅದೇ ಗೋಮಾಳ ಹೋದ ಮೇಲೆ ನಾನೆಲ್ಲಿ ಕುರಿ ಮೇಯಿಸಬೇಕು ಶಶಿಧರ? ಹೇಳು ಶಶಿಧರ, ಹೇಳು.
ಅಣ್ಣ, ಇವನ ಮಾತು ಮಿತಿ ಮೀರಿ ಹೋಗುತ್ತಾ ಇದೆ. ಹೇಳು ಇವನಿಗೆ, ಇಲ್ಲ ಅಂದ್ರೆ
ಏನು ಮಾಡ್ತಿಲೇ ಬೇಕುಪ್ಪ? ನಿನ್ನ ಅವನ ಮಾತು ಕೇಳಿ ನಾನು ಇದ್ದ ಕುರಿಯನ್ನು ಮಾರಬೇಕಾ? ಇಲ್ಲ ಆ ಗೌಡನ ಕಾಲು ಹಿಡಿದು ಕ್ಷಮೆ ಕೇಳಬೇಕಾ?
ಇವೆರಡರಲ್ಲಿ ಒಂದನ್ನು ಮಾಡಲೇಬೇಕು ಬೀರಣ್ಣ, ನೀನು ಮಾಡಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ನೀನು ಸರಿಯಾಗಿ ಮಾತನಾಡು. ಎಂ ಎಲ್ ಎ ಆದ್ರೇನು, ಮಂತ್ರಿ ಆದ್ರೇನು, ಆ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಶಾಲೆ ಕಲಿತು ದೊಡ್ಡ ಸಾಹೇಬಾಗ್ಲಿ ಅಂತ ಶಾಲೆಗೆ ಕಳಿಸಿದ್ರೆ ನನಗೆ ಬುದ್ಧಿ ಹೇಳಕ್ ಬರ್ತೀಯ? ಇದೇ ಮಾತನ್ನ ಬೇರೆ ಯಾರಾದ್ರೂ ಆಡಿದ್ದರೆ ಆ ವೀರ ಸಿಂಧೂರ ಲಕ್ಷ್ಮಣ ಅವರ ತಲೆ ತೆಗೆದ ಹಾಗೆ ಅವರ ತಲೆ ತೆಗೆದು ಬರ್ತಿದ್ದೆ.
ಬೀರಣ್ಣ, ಧರ್ಮ ನನ್ನ ಮುಂದೆ ಈ ನಿನ್ನ ಮಾತೆ, ಎಚ್ಚರದಿಂದ ಮಾತನಾಡು.
ಹಲೋ ವೀರ, ನೀನು ನಿಮ್ಮ ನೀನು ಒಳಗಡೆ ನಡಿ. ಮಂಗಳ, ಇವನನ್ನು ಒಳಗೆ ಕರೆದುಕೊಂಡು ಹೋಗು.
ಯಾಕಣ್ಣ ಇವನ ಮಾತು ಕೇಳಿ ಆ ಎಂ ಎಲ್ ಎಗೆ ಹೆದರಿ ಹೇಡಿಯಾಗಿ ನಿಂತಿರುವೆಯಾ? ಇಲ್ಲ, ಈ ಜಗದ ರೈತರು ಅವನಿಗೆ ತಲೆ ಬಾಗುವಂತೆಯ? ಹೇಳಣ್ಣ, ಹೇಳು.
ಇದು ನನ್ನ ಆಜ್ಞೆ. ಒಳಗಡೆ ನಡಿ. ಮಂಗಳ, ಕರೆದುಕೊಂಡು ಹೋಗು ಇವನನ್ನು ಒಳಗಡೆ.
ಬಾ ಅತ್ತಿಗೆ.
ಅಣ್ಣ, ಇವನ್ಯಾರನ್ನ ನಿಮಗೆ ಬುದ್ಧಿ ಹೇಳಲಿಕ್ಕೆ? ಇವೆಲ್ಲಿಂದಲೂ ಬಂದಿರುವ ಅನಾಥ ಇವನು. ಇವನಿಗೇಕೆ ನೀನು ಇಷ್ಟೊಂದು ಸಲಿಗೆಯನ್ನು ಕೊಟ್ಟಿರುವೆ?
ಶಶಿಧರ್, ಇನ್ನೊಮ್ಮೆ ಸಂಬಂಧಿಸಬೇಡ ಇವನ ಅನಾಥ ನಿಮ್ಮ ಶಬ್ದವನ್ನು. ಯಾರು ಹೇಳಿಕೊಟ್ಟರು ನಿನಗೆ ಈ ಅನಾಥನು ಎಂಬುದು? ಆ ಎಂ ಎಲ್ ಎ ಹಿರೇಗೌಡರನ್ನೇ ಹೇಳಿರ್ಬೇಕು ನಿನಗೆ.
ಹೌದು, ಆ ನನ್ನ ದೇವರು ಎಂ ಎಲ್ ಎ ವೀರನಗೌಡ್ರೆ ಈ ಮಾತನ್ನು ಹೇಳಿದ್ದು ಅಣ್ಣ, ಈ ಮಾತನ್ನು ಹೇಳಿದ್ದು.
ತಮ್ಮ, ಅವನೊಬ್ಬ ಮನೆ ಮುರುಕ. ಅವನ ಮಾತು ಕೇಳಿ ಸಂಬಂಧಿಸಬೇಡಪ್ಪ, ಸಂಬಂಧಿಸಬೇಡ.
ಅಣ್ಣ, ನೀನು ಆ ಬೀರನ ಮಾತನ್ನು ಕೇಳುತ್ತಾ ಹೋದರೆ ನಿಮ್ಮಿಬ್ಬರನ್ನು ಎದುರಿಸುವ ತಾಕತ್ತು ನನ್ನಲ್ಲಿದೆ, ಬರುತ್ತೇನೆ.
ಶಿವ ಶಿವ, ತಮ್ಮ ಕಲಿತು ಸಾಯಬುಲಾನೆಂದು ನಾನು ಬಯಸಿದರೆ ಆ ವೀರೇಗೌಡನ ಮಾತನ್ನು ಕೇಳಿ ಏನೇನೋ ಮಾತನಾಡುತ್ತಿದ್ದಾನೆ ನನ್ನ ತಮ್ಮ. ಅಯ್ಯೋ ಸಂಗಮೇಶ, ನೀನೇ ಕಾಪಾಡಪ್ಪ ಅವರನ್ನು.